ನಮಸ್ಕಾರ ರೀಪ ಎಲ್ಲರಿಗೂ. ನಾರೇ ಮಾಡ್ಯಾರಿಲ್ಲೋ ಎಲ್ಲರೂ? ನಾನಂತೂ ಜೋಳದ ರೊಟ್ಟಿ, ತಪ್ಪಲ ಪಲ್ಯ, ಕೆನಿ ಮೊಸರ, ಚಟ್ನಿ ತಿಂದ ಗಟ್ಟಿಯಾಗಿ ಒಂದು ಗಟ್ಟಿ ಸುದ್ದಿ ತೊಗೊಂಬಂದನ. ಈ ಗಟ್ಟಿ ಸುದ್ದಿ ಎಂಥದೈತಿ ಗೊತ್ತೈತನ್ರಿ? ರೋಚಕನೂ ಐತಿ, ಕುತೂಹಲಕಾರಿನೂ ಐತಿ. ಇವತ್ತು ರಾಜ್ಯ ಒಬ್ಬ ವ್ಯಕ್ತಿ ಏನು ಸಾಧನೆ ಮಾಡ್ಯಾನೋ ಸಮಾಜ ಸೇವೆಯಿಂದ ಅನ್ನೋದು ಒಂದು ಸ್ಟೋರಿ ತೊಗೊಂಬಂದನು. ಆ ವ್ಯಕ್ತಿ ಎಷ್ಟು ಶ್ರಮ ಪಟ್ಟಿರ್ಬೇಕ್ರಿ ಒಂದು ಸಮಾಜ ಸೇವೆಯಲ್ಲಿ ಮುನ್ನುಗ್ಗಿ ಈ ಬೃಹತಾಕಾರದ ಒಂದು ಕ್ಷೇತ್ರದಲ್ಲಿ ಮನೆ ಮನೆ ಮಾತು ಹೆಂಗೆ ಆಗ್ತಾನ ಅನ್ನೋದ ಸಮಾಜ ಸೇವೆ ಸಾಕ್ಷಿ ಆಕೈತಿ. ಅದಕ್ಕೆ karnataka ದ ಒಂದು ಚತುರ ರಾಜಕಾರಣಿ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ satish jarkiholi ಒಂದು ಮಾತು ಹೇಳ್ತಾರೆ ಪದೇ ಪದೇ, ಕೇಡರ್ ಮಟ್ಟದಿಂದ ಲೀಡರ್ ಆಗಬೇಕು, ಯಾರು ಸಮಾಜ ಸೇವೆಯಿಂದ ಬರ್ತಾರ ಅವ್ರು ಲೀಡರ್ ಆಗ್ತಾರ. ತಕ್ಷಣ ವಾಮ ಮಾರ್ಗದಿಂದ ಬಂದು ಲೀಡರ್ ಆಗ್ತಾನಂದ್ರೆ ವೇದಿಕೆ ಸಿಗಂಗಿಲ್ರಿ. ಅವರ ಪ್ರೇರಣೆಯೊಂದಿಗೆ ಅವರ ಹೆಜ್ಜೆಗೆ ಹೆಜ್ಜೆ ಹಾಕುತ್ತಾ satish jarkiholi ಅವರು ಈ ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಸಮಾಜ ಚಟುವಟಿಕೆಯಿಂದ ಹೆಸರುವಾಸಿಯಾಗಿದ್ದಾರೆ, ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಯುವಕ ಮೂವತ್ತು ವರ್ಷ ರಾಜಕಾರಣದ ಇತಿಹಾಸ ಹೇಳಕ್ ಬಂದೀನಿ. ಆ ಯುವಕ ಹೆಸರು ಇವತ್ತು ಪ್ರತಿ ಮನೆ ಮನೆಗೆ ಐತಿ. ಈಗಾಗಲೇ ಎರಡು ಮೂರು ವಿಡಿಯೋ ಮಾಡಿದ್ದೀನಿ. ಈ ಮತ್ತೂ ಒಂದು ವಿಶೇಷ ವಿಡಿಯೋ ಯಾಕೆ ಮಾಡ್ಬೇಕಂದ್ರೆ ನೀವು ಏನು ಸಾಧನೆ ಮಾಡ್ಯಾರಿ ಅಂಥೇಳಿ ನಾ ಪ್ರಶ್ನೆ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆತು. ಕೆಲವು ಜನರು ಕೇಳಾಕತ್ರು, ನೀವು ವಿಡಿಯೋ ಮಾಡಾಕತ್ತಿ ಕಾಕ, ಸಾಧನೆ ಏನೈತೆ ಅಂತ ಕೇಳಿದರು. ಆ ಸಾಧನೆದ ಬಹಿರಂಗ ಡೀಟೇಲ್ಸ್ ವಿವರವಾಗಿ ಹೇಳಾಕತ್ತಾನ ಇವತ್ತ. ಭಾಳ ಗಮನ ಹರಿಸಿ ಕೇಳ್ರಿ ಇವತ್ತು. ಮತ್ತು ಈ ಸಾಧನೆದ ವಿವರ ಪ್ರತಿಯೊಂದು ದಾಖಲೆಯೊಂದಿಗೆ ಯಾರು ಬೇಕಾದರೂ ಒಂದು ವೇದಿಕೆ ಕಲ್ಪಿಸಿಕೊಟ್ರ ವಿತ್ ಸಾಕ್ಷ್ಯಾಧಾರ ಸಮೇತ ಒಂದು ಡಿಬೇಟ್ ಮಾಡಲಿಕ್ಕೂ ತಯಾರ ಅಂತ ನೇರವಾಗಿ ನಮಗೆ ಹೇಳಿದಾರ ಅಂದಮೇಲೆ ಅದನ್ನು ಸುದ್ದಿ ಹೇಳಬೇಕಲ್ರಿ. ಬೆಳಗಾವಿ ಜಿಲ್ಲೆ karnataka ದಲ್ಲಿ ದೊಡ್ಡ ಜಿಲ್ಲೆ. ಇಲ್ಲಿ ಒಬ್ಬ ಸಮಾಜ ಸೇವಕ satish jarkiholi ಅವರ ಪ್ರೇರಣೆಯೊಂದಿಗೆ, ಅವರ ಮಾರ್ಗದರ್ಶನದೊಂದಿಗೆ, ಅವರ ಆಶೀರ್ವಾದದೊಂದಿಗೆ ಏನೇನು ಕೆಲಸ ಮಾಡ್ಯಾನ ಅನ್ನೋದು ಹೇಳ್ಬೇಕಲ್ರಿ. ಅದಕ್ಕೆ satish jarkiholi ಅವರು ಯಾವ ರೀತಿ ಪರಿಶ್ರಮ ಪಟ್ಟು ಇವತ್ತು ರಾಜ್ಯ ಮಟ್ಟ ಅಲ್ಲ ದೇಶ ನೋಡುವ ಹಂಗೆ ಮಾಡ್ಯಾರ, ವಿದೇಶ ನೋಡ್ತಾರೆ ಇವ satish jarkiholi ಹೆಸರು ಕೇಳಿದ ತಕ್ಷಣ. ಅದೇ ರೀತಿ ಈ ವ್ಯಕ್ತಿನೂ ಸಹಿತ ಯಾವ ಸಾಧನೆ ಮಾಡ್ಯಾರ ಅನ್ನೋದು ಹೇಳ್ತಾನೆ. ಅವರು ಶಿಕ್ಷಣ karnataka ವಿಶ್ವವಿದ್ಯಾಲಯದ ಧಾರವಾಡ ಶಿಕ್ಷಣ ನಗರಿಯಲ್ಲಿ ಶಿಕ್ಷಣ ಪೂರೈಸ್ತಾರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಕಾಕ ಹೆಸರು ಯಾಕೋ ಹೇಳುವಲ್ಲ, ಮುಂದಿಂದ ಹೇಳಾಕತ್ತಾನ ಅನ್ನಕ್ಕೆ ಹೋಗ್ಬೇಡ್ರಿ, ಹೆಸರು ಹೇಳ್ತಾನೆ.
ಆ ಹೆಸರು ಹೇಳಿದ ತಕ್ಷಣ ಇಡೀ ಆ ಕ್ಷೇತ್ರ ಜಾಗೃತ ಆಕೈತಿ. ಜಾಗೃತ ಆಗಿ ಪ್ರೀತಿಯ ಸಹಕಾರ ಬರ್ತೈತಿ, ಪ್ರೀತಿಯ ಆಶೀರ್ವಾದ ಬರ್ತೈತಿ, ಸಂಯಮತೆ ಬರ್ತೈತಿ, ಹೃದಯದಿಂದ ಬರ್ತೈತಿ. ಅಂಥ ವ್ಯಕ್ತಿ ಸ್ಟೋರಿ ಹೇಳಕ್ ಬಂದೇನಿ. ಆ ವ್ಯಕ್ತಿ ಯಾರು ಅಂದ್ರೆ ಸವದತ್ತಿಯ ಆರಾಧ ದೈವ ಯಲ್ಲಮ್ಮ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇರುವಂಥ ಪಂಚನಗೌಡ ದ್ಯಾಮನಗೌಡ ಅವ್ರ ಪದವೀಧರ ಯುವಕ. ಇವತ್ತೇನು ಮಾಡ್ಯಾನ ಸಾಧನೆ ಗೊತ್ತೈತ್ರಿ ನಿಮ್ಗೆ? ಇವತ್ತು ಆ ಸಾಧನೆ ಹೇಳಕ್ ಬಂದೇನಿ, ಕೇಳ್ಕೊತ ಹೋಗ್ರಿ ಹಂಗ. ಒಬ್ಬ ವ್ಯಕ್ತಿ ಒಂದು ಲೀಡರ್ ಆಗ್ಬೇಕಾದ್ರೆ ಅವನ ಸಮಾಜ ಸೇವೆ ಸಾಧನೆ ಬೇಕು. ಕಡುಬಡವರ ಜೊತೆ ಹೃದಯವಂತನಾಗಿ ಇರಬೇಕು, ಅವರ ಕಷ್ಟ ಕಾಲದಲ್ಲಿ ಬರಬೇಕು. ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಹೇಗೆ ದಾಪುಗಾಲ ಹಾಕಿದ್ದು, ಇದೊಂದು ಕವರ್ ಸ್ಟೋರಿ ಇವತ್ತು ಹೇಳ್ತಾ ಇದ್ದೀನಿ. ಕರುಣಾಮಯಿ ಹೃದಯವಂತ ಹಂತ ನೇತಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಸಕನಾಗಲಿಕ್ಕೆ ತನ್ನ ಬಾವುಟವನ್ನು ಹಾರಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಜನ ಬೆಂಬಲ ಕೊಡ್ತಾ ಇದ್ದಾರೆ. ಆದರೆ ಸಾಧನೆ ಗೊತ್ತಿಲ್ಲಲ್ರಿ. ಆ ಸಾಧನೆ ಇವತ್ತು ಏನು ಮಾಡಿದಾರ ಅನ್ನೋದು ಹೇಳಕ್ ಬಂದೇನಿ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪಂಚಲಿಂಗೇಶ್ವರ ಯುವಕ ಸಂಘ ಪ್ರ ಪ್ರಥಮ ಬಾರಿಗೆ ಪಂಚನಗೌಡ ದ್ಯಾಮನಗೌಡರು ತಮ್ಮ ಊರಾಗ ಕಟ್ತಾರ್ರಿ. ಈ ಸಂಘ ಕಟ್ಟು ಸಲುವಾಗಿನ ಸಮಾಜ ಸೇವೆ ಪ್ರಾರಂಭ ಆಕೈತಿ. ಯುವಕರಲ್ಲಿ ಜಾಗೃತಿ ಮೂಡಿಸಲು ಸಮಾಜ ಸೇವೆದಾಗ ಪಾದಾರ್ಪಣೆ ಮಾಡ್ತಾರ. ತೊಂಬತ್ತೆರಡರಾಗ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಮೊಟ್ಟ ಮೊದಲನೇ ಬಾರಿಗೆ ರಾಜಕೀಯ ಪ್ರವೇಶ ಮಾಡ್ತಾರ ಈ ಯುವಕ. ಮುಂದೆ ದಾರಿ ನೋಡ್ರಿ ಹೋಗ್ತಾ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೆ ಎಂ ಎಫ್ ನಿರ್ದೇಶಕರಾಗಿ ಪ್ರತಿಷ್ಠಿತ ಕೆ ಎಂ ಎಫ್ ನಿರ್ದೇಶಕ ನೋಡ್ರಿ, karnataka ಹಾಲು ಉತ್ಪಾದಕರ ಒಕ್ಕೂಟ ಇವತ್ತು ರಾಜ್ಯಾದ್ಯಂತ ಹೆಸರುವಾಸಿಯಾದಂಥ, ಅದಕ್ಕೆ balachandra jarkiholi ಅಧ್ಯಕ್ಷರಾದಾರ ಗೊತ್ತೈತಲ್ಲ, ಬಿಮುಲ್ ಅತ್ರದ ಬೆಳಗಾವಿಯ ಕೆ ಎಂ ಎಫ್ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರ. ಎರಡು ಸಾವಿರದ ಮೂರರಲ್ಲಿ ಜಗಜ್ಯೋತಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಪ್ರಾರಂಭಿಸಿ ಬಡ ಮಕ್ಕಳಿಗೆ ವಿದ್ಯಾರ್ಜನೆಯ ಅನುಕೂಲ ಮಾಡಿಕೊಡ್ತಾರ. ನಮ್ಮ ಬಡ ಮಕ್ಕಳು ವಿದ್ಯಾಭ್ಯಾಸದ ಕೊರತೆ ಇದ್ದವರು ಶಿಕ್ಷಣಕ್ಕಾಗಿ ಅವರಿಗೆ ಸಹಾಯ ಸಹಕಾರ ಮಾಡಿದಂಥ ಮಾನವತೆಯ ಒಂದು ಸಾಕಾರ ಮೂರ್ತಿ ಅಲ್ರಿ ಪಂಚನಗೌಡ ದ್ಯಾಮನಗೌಡ್ರು. ಹೇಳಲಕ್ಕ ಹೆಮ್ಮೆ ಅನಿಸೈತಿ, ಕೇಳಲಕ್ಕ ಹೆಮ್ಮೆ ಅನಿಸ್ತೈತಿ. ನನ್ನ ಹೃದಯದಿಂದ ನಿಮ್ಮ ಹೃದಯದಾಗ ಹೆಂಗೆ ಮಿಂಚಿನ ಸಂಚಾರ ಆಕೈತೆ ಅನ್ನೋದು ಇದೊಂದು ವಿಶೇಷ ಸ್ಟೋರಿ. ಎರಡು ಸಾವಿರದ ನಾಲ್ಕರಲ್ಲಿ ಮಲಪ್ರಭಾ ನೀರು ಬಳಕೆದಾರ ಮಹಾಮಂಡಳದ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ನಮ್ಮ ಹೊಲ ನಮ್ಮ ರಸ್ತೆ ಕೂಲಿಗಾಗಿ ಕಾಳು ಯೋಜನೆ ಪ್ರಾರಂಭಿಸಿ ಒಂದು ಸಾವಿರ ಕಿಲೋಮೀಟರ್ ರೈತರನ್ನು ಒಗ್ಗೂಡಿಸಿ ಶ್ರಮದಾನದಲ್ಲಿ ರಸ್ತೆ ನಿರ್ಮಾಣ ಮಾಡಿದಂಥ ಏಕೈಕ ವ್ಯಕ್ತಿ ಪಂಚನಗೌಡ ದ್ಯಾಮನಗೌಡರು. ಇವತ್ತೆಲ್ಲರೂ ನೋಡ್ರಿ, ಮೇನ್ ಮೇನ್ ರೋಡ್ ರಸ್ತೆ ಮಾಡ್ತಾರೆ, ಹೈವೇಗಳು ಮಾಡಕ್ಕೆ ಹೋಗ್ತಾರೆ. ಆದ್ರೆ ರೈತರ ಅನುಕೂಲಕ್ಕಾಗಿ ತಮ್ಮ ಬೆಳೆದಂಥ ಬೆಳೆ ಸರಾಗವಾಗಿ ಮಾರುಕಟ್ಟೆಗೆ ತಲುಪಿಸುವಂಥ ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದಂಥ ಒಂದು ಸಾವಿರ ಕಿಲೋಮೀಟರ್ ಮಾಡ್ತಾರಂದ್ರೆ ಇದೊಂದು ದಾಖಲೆ ಅಲ್ರಿ. ಈ ಸಾವಿರ ಕಿಲೋಮೀಟರ್ ರೋಡ್ ಮಾಡಿದಂಥ ನಮ್ಮ ಹೊಲ ನಮ್ಮ ರಸ್ತೆಯ ಒಂದು ಯೋಜನೆ ಮುಖಾಂತರ ಮಾಡಿದಂಥ ಅವನ್ಯಾರು ಪಂಚನಗೌಡ ದ್ಯಾಮನಗೌಡರಂತ ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಕೇಳ್ತಾರ ಎಚ್ ಕೆ ಪಾಟೀಲ್ ಅವರಿಗೆ. ಎಚ್ ಕೆ ಪಾಟೀಲ್ ಅವರು ನೇರವಾಗಿ ಪಂಚನಗೌಡ ದ್ಯಾಮನಗೌಡರನ್ನ ಸಂದರ್ಶನ ಮಾಡಿ ತಕ್ಷಣ ಬೆಂಗಳೂರಿಗೆ ಕರ್ಕೊಂಡು ಹೋದು ಸನ್ಮಾನ ಮಾಡ್ತಾರೆ ವಿಧಾನಸೌಧದಲ್ಲಿ. ನೋಡಿದಿರಿ, ಅವೆಲ್ಲ ಫೋಟೋ ಹಾಕಾಕತ್ತಾನೆ, ಇವೆಲ್ಲ ಸಾಕ್ಷಿ ಆಧಾರ ಸಮೇತ. ಇಂಥ ಒಬ್ಬ ವ್ಯಕ್ತಿ ತನ್ನ ಗ್ರಾಮೀಣ ಮಟ್ಟದಿಂದ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಒಂದು ಸಾವಿರ ಕಿಲೋಮೀಟರು ನಮ್ಮ ಹೊಲ ನಮ್ಮ ರಸ್ತೆಯ ಕೆಲಸ ಮಾಡ್ತಾನಂದ್ರೆ ವಿಚಿತ್ರ ಅಲ್ರಿ, ಇಚ್ಛಾಶಕ್ತಿ ಬೇಕಲ್ರಿ. ಇನ್ನು ಮುಂದೆ ಕೇಳ್ಕೊತ ಹೋಗ್ರಿ. ಆವಾಗ ಮಹಾನ್ ಮಂತ್ರಿಗಳಿರ್ತಾರೆ ಬಿ ಆರ್ ಯಾವಗಲ್, ಎಚ್ ಕೆ ಪಾಟೀಲ್ ಅವರ ಸಮ್ಮುಖದಾಗ ಸನ್ಮಾನ ಆಗ್ತೈತಿ. ಅದೇ ಸಂದರ್ಭದಾಗ ಪ್ರತಿ ಸಂಘಗಳಿಗೆ ಎಂಟುನೂರು ಸಂಘಗಳಿಗೆ ತಲಾ ಒಂದೊಂದು ಸಂಘಕ್ಕೆ ಆರು ಲಕ್ಷ ರೂಪಾಯಿ ಅನುದಾನವನ್ನು ವಿಶೇಷ ಪ್ರಯತ್ನ ಮೂಲಕ ಶಿಥಿಲಗೊಂಡ ಕಾಲುವೆಗಳು ರೈತರಿಗೆ ನೀರು ಉಣಿಸ್ಬೇಕಿರಲ್ಲ, ಆ ರೈತರುಗಳಿಗೆ ನೀರು ಉಣಿಸ್ಬೇಕಾದ್ರೆ ಅವು ಕಾಲುವೆಗಳೆಲ್ಲ ಶಿಥಿಲಾಗಿರ್ತಾವೆ, ಒಡೆದೋಗಿರ್ತಾವೆ, ನೀರು ಪೋಲಾಗ್ತಿರ್ತೈತಿ, ಕಂಟಿ ಕಸ ಬೆಳೆದಿರ್ತೈತಿ. ಅದಕ್ಕೆ ಒಂದೊಂದು ಸಂಘಕ್ಕೆ ನೀರು ಬಳಕೆದಾರರ ಸಂಘಕ್ಕೆ ವಿಶೇಷ ಪ್ರಯತ್ನದಿಂದ ಆರಾರು ಲಕ್ಷ ರೂಪಾಯಿ ತಂದು ಕೊಡ್ತಾರ. ರೈತರ ಬಗ್ಗೆ ಹೋರಾಟ ಮಾಡಿದಂಥ ಇಂಥ ಧೀಮಂತ ವ್ಯಕ್ತಿ ಕಳ್ಕೊತೀರಿ, ಇಂಥ ಧೀಮಂತ ವ್ಯಕ್ತಿಗೆ ಒಂದು ಸಪೋರ್ಟ್ ಮಾಡ್ತಿರಲ್ಲ. ಇವತ್ತು ಸವದತ್ತಿ ಕ್ಷೇತ್ರದ ಜನತೆ ಇದು ಪ್ರತಿಯೊಂದು ಅಂಶ ಸಾಕ್ಷ್ಯಾಧಾರ ಸಮೇತ ದಾಖಲೆ ಸಮೇತ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀನಿ. ಇಂಥ ಒಬ್ಬ ವ್ಯಕ್ತಿ ಎಲ್ಲಮ್ಮನ ಆರಾಧ ದೈವ, ಎಲ್ಲಮ್ಮನ ಪವಿತ್ರ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇದಾನಂದ್ರೆ ಆ ತಾಯಿಯ ಆಶೀರ್ವಾದ ಅಲ್ರಿ. ಪ್ರಮುಖ ಮೂರು ದೇವಸ್ಥಾನಗಳು ಸರ್ವ ಧರ್ಮದವರ ಜೊತೆ ಸಂಪರ್ಕ ಇಟ್ಕೊಂಡಂತ ಹಿರೇಕುಂಬಿಯ ಮಕ್ತುಂಶ ದರ್ಗಾ, ಎಲ್ಲಮ್ಮ ದೇವಸ್ಥಾನದ ಪಕ್ಕದಲ್ಲಿ ಇರುವಂಥ ಭಂವರ್ಷಾವಲಿ ದರ್ಗಾ, ಈ ಮೂರು ಸಂಗಮದಲ್ಲಿ ಎಲ್ಲ ಧರ್ಮ, ಮಸೀದಿ, ಮಂದಿರ, ಚರ್ಚ್ಗಳ ಜೊತೆ ಸಂಪರ್ಕ ಇಟ್ಕೊಂಡಂಥ ಭಾವ್ಯಕತೆ ಸಂಕೇತ ಸಾರುವಂಥ ಏಕೈಕ ವ್ಯಕ್ತಿ ಪಂಚನಗೌಡ ದ್ಯಾಮನಗೌಡರು. ಮುಂದೆ ಇತಿಹಾಸ ಹೇಳ್ತಾನೆ ಕೇಳ್ರಿ. ಒಂಬತ್ತು ತಾಲೂಕಿನಾಗ ರಸ್ತೆ ನಿರ್ಮಾಣ, ಕಾಲುವೆ, ಮಲಪ್ರಭಾ ಎಡದಂಡೆ ಕಾಲುವೆ ರೀಮಾಡ್ಲಿಂಗ್ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಯಾರು ಮಾಡ್ತಾರ. ಈ ಸಂಘಕ್ಕೆ ಹೆಕ್ಟೇರ್ನಂತೆ ಮೇಲುಸ್ತಾರಿಗಾಗಿ ಹೆಚ್ಚಿನ ಹಣ ತರ್ತಾರ. ನೋಡ್ರಿ ಯಾರು ತರ್ತಾರ?
ಇಂಥ ಒಂದು ಇಚ್ಛಾಶಕ್ತಿ ಇದ್ದವರು. ಮತ್ತು ಅವರ ಅವಧಿಯಲ್ಲಿ ಬರಗಾಲದಲ್ಲಿ M R B C, M L B C ರಾತ್ರಿ ಹಗಲು ಎನ್ನದೆ ಬಾದಾಮಿಯವರಿಗೆ ಬಲದಂಡೆ, ರೋಣದವರೆಗೆ ನೀರು ಮುಟ್ಟಿಸಿಕೊಂಡು ಇದೊಂದು ಇತಿಹಾಸ ದಾಖಲೆ. ಎಡದಂಡೆ ಮತ್ತು ಬಲದಂಡೆ ಬಾದಾಮಿ ಮತ್ತು ರೋಣವರೆಗೆ ನೀರು ಹರಿಸ್ತಾರೆ. ಆ ನೀರು ಅಲ್ಲಿವರೆಗೆ ಮುಟ್ಟೈತಿಲ್ಲ ಅನ್ನೋದು ರಾತ್ರಿ ಹಗಲು ಎನ್ನದೆ ಕಾವಲ ಕಾಯ್ತಾರ್ರಿ ಪಂಚನಗೌಡ ದ್ಯಾಮನಗೌಡರು. ಯಾಕ್ರೆ ನಮ್ಮ ರೈತರು, ನಮ್ಮ ಹೊಲ, ನಮ್ಮ ರಸ್ತೆ, ನಮ್ಮ ರೈತರು ಬದುಕಬೇಕು, ನಮ್ಮ ರೈತರಿಗೆ ಒಂದು ಉದ್ಧಾರ ಆಗುವಂಥ ಕೆಲಸ ಮಾಡಬೇಕು. ನಾನು ಈ ಅಧಿಕಾರಾವಧಿ ತೊಗೊಂಡ್ಮೇಲೆ ರೈತರಿಗೆ ಒಂದು ಉಪಯೋಗ ಆಗ್ಬೇಕು ಅನ್ನೋದು ಇಂಥ ಒಂದು ಕೆಲಸ ಮಾಡ್ತಾರ. ಮುಂದೆ ನೋಡ್ರಿ ಅವ್ರದ್ದು ಮೈಲುಗಲ್ಲಿಯಲ್ಲಿ ಸಹ ಆಗ್ತೈತಿ. ಎರಡು ಸಾವಿರದ ಐದರಲ್ಲಿ ಬೆಳಗಾವಿಯ ಪ್ರತಿಷ್ಠಿತ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ಮುಖಾಂತರ ನಿರ್ದೇಶಕರಾಗ್ತಾರ. ನೋಡ್ರಿ, ಅದು ನಿರ್ದೇಶಕರಾಗಬೇಕಾದ್ರೆ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಆಗ್ತಾರ. ಅದು ಹದಿನೆಂಟು ಕ್ಷೇತ್ರ ಬೆಳಗಾವಿಗೆ ವ್ಯಾಪ್ತಿಗೆ ಬರುತ್ತೆ. ಇದೊಂದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಆಮೇಲೆ ನಾಲ್ಕು ಸಾರಿ ಅವಿರೋಧ ಆಯ್ಕೆಯಾಗಿ ಐದು ಸಾರಿ ಪ್ರತಿಷ್ಠಿತ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿಗೆ ಕಾಯಂ ನಿರ್ದೇಶಕರಾಗಿ ಆಯ್ಕೆಯಾದಂಥ ಪಂಚನಗೌಡ ದ್ಯಾಮನಗೌಡರ ಸಾಧನೆ ಕೇಳ್ತೀರಿ ನೋಡ್ರಿ. ಸಾಧನೆ ಹೋಯ್ತು ದಾಖಲೆ ಸಮೇತ. ಇವತ್ತು ಜಿಲ್ಲಾ ಮಧ್ಯವರ್ತಿಯಲ್ಲಿ ಕೇಳ್ಬೋದು, ಮಲಪ್ರಭಾ ನೀರು ಬಳಕೆದಾರ ಸಂಘದ ಅಧ್ಯಕ್ಷ ಸ್ಥಾನದಲ್ಲಿ ಅಲ್ಲಿ ಸೂಚನಾ ಫಲಕದಲ್ಲಿ ನೋಡ್ಬೋದು, ಯಾವ್ಯಾವ ಅನುದಾನ ಎಲ್ಲೆಲ್ಲಿ ಬಂದೊಂದು ಅಲ್ಲಿ ಕಡತಗಳನ್ನ ಪರಿಶೀಲನೆ ಮಾಡ್ಬೋದು. ಇವೆಲ್ಲ ಓಪನ್ ಟ್ರಾನ್ಸ್ಪ್ಲಾಂಟ್ Kannada ಇದ್ದಂಗೆ ದಾಖಲೆಗಳಿದಾವ ಪಂಚನಗೌಡ ದ್ಯಾಮನಗೌಡರ ಹತ್ರ. ಇಂಥ ವ್ಯಕ್ತಿಗೆ ಬೆಂಬಲ ಕೊಡೋ ಸಲುವಾಗಿ ಇವತ್ತು ಸವದತ್ತಿ ಕ್ಷೇತ್ರದ ಜನ ಸಂಪೂರ್ಣವಾಗಿ ವಿಶ್ವಾಸಭರಿತವಾಗಿ ಇವತ್ತು ಬೆಂಬಲ ಕೊಡಾಕತ್ತಾರ. ಆ ಬೆಂಬಲ ಇವತ್ತು ಆ ಇವರ ಸಪ್ಪಳ ವಿಧಾನಸೌಧದಲ್ಲಿ ಆವಾಜಾಗುವ ಸಲುವಾಗಿ ನೀವು ಶಕ್ತಿ ಮಾಡ್ಬೇಕಾಕೈತಿ. ತದನಂತರ ನೋಡ್ರಿ, ಮಿಲ್ಕ್ ಸೊಸೈಟಿ ಹದಿನೆಂಟು ಕ್ಷೇತ್ರದಿಂದ ಆಯ್ಕೆ ಆಗ್ತಾರ. ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಅವಿರೋಧ ಆಯ್ಕೆ ಆಗ್ತಾರ. ಇದೊಂದು ಇತಿಹಾಸ ಅಲ್ರಿ. ಮುಂದೆ ನೋಡ್ರಿ, ಮಲ್ಲಿಕಾರ್ಜುನ ಕೃಷಿ ಪತ್ತಿನ ಸಹಾಯಕ ಸಂಘ ಮಾಡಿ ಪಿ ಕೆ ಪಿ ಎಸ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಮಾಡ್ತಾರ. ಶೂನ್ಯ ಬಡ್ಡಿ ದರದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ರೈತರಿಗೆ ಕೊಡ್ತಾರ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಆಗ್ತಾರ. ರಾಜಕಾರಣಕ್ಕೆ ಬರ್ತಾರ ನೋಡ್ರಿ, ಜಿಲ್ಲಾ ಮಟ್ಟದಾಗ ಪ್ರಧಾನ ಕಾರ್ಯದರ್ಶಿ ಆಗ್ತಾರ. ಆಮೇಲೆ ಇಡೀ ಭಾರತ ದೇಶದಾಗ ಯುವ ಕಾಂಗ್ರೆಸ್ ಸದಸ್ಯತ್ವ ನೋಂದಣಿ ದಾಖಲೆ ಮಾಡ್ಕೊಂಡ ಅಂದಿನ ರಾಜ್ಯ ರಾಷ್ಟ್ರಾಧ್ಯಕ್ಷರಾದ ರಾಜ್ಯಾಧ್ಯಕ್ಷ ರಿಜ್ವಾನ್ ಅರ್ಷದ್ ಮತ್ತು ರಾಜೀವ್ ಸತಾಯಿ ಬೆಂಗಳೂರಿನಲ್ಲಿ ಇವರನ್ನ ಎಷ್ಟು ಒಳ್ಳೊಳ್ಳೆ ಯುವಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭದ್ರ ಬುನಾದಿ ಮಾಡಿದ್ಯಪ್ಪ ನೀನು ಅಂಥೇಳಿ ಅವರಿಗೆ ಸನ್ಮಾನ ಮಾಡ್ತಾರೆ ಬೆಂಗಳೂರು ರಾಜಧಾನಿಯಲ್ಲಿ. ಆವಾಗನೂ satish jarkiholi ಜೊತೆ ಒಡನಾಟ ಸಂಬಂಧ ನೋಡ್ರಿ. ಮೊದಲಿಂದಲೂ ಸ್ನೇಹಜೀವಿ ಮಿತ್ರತ್ವದಿಂದ ಬಂದವರು ಇಬ್ಬರೂ ಇವತ್ತು ಪ್ರಥಮ ಬಾರಿಗೆ satish jarkiholi ರಾಜ್ಯ ದೇಶದಲ್ಲಿ ಗಮನ ಸೆಳೆದರ. ಇವತ್ತು ಸವದತ್ತಿ ಮತ್ತು karnataka ದಲ್ಲಿ ಗಮನ ಸೆಳೆದಂಥ ಪಂಚನಗೌಡರು ದ್ಯಾಮನಗೌಡರ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ ಇವತ್ತು. ನೋಡ್ರಿ ಮುಂದೆ ಏನಾಕತಿ.
ತದನಂತರ ಬರಗಾಲ ಪ್ರಾರಂಭ ನೋಡ್ರಿ. ಬರಗಾಲ ಪರಿಸ್ಥಿತಿ ನೋಡಿ, ರೈತರು ತತ್ತರಿಸುವಂಥ ಪರಿಸ್ಥಿತಿ ನೋಡಿ ಏನು ಮಾಡಬೇಕು ಅನ್ನೋದು ಪಂಚನಗೌಡ ದ್ಯಾಮನಗೌಡರ ಒಂದು ವಿಚಾರ ಹೊಳಿತಾರ. ಮಹದಾಯಿ ಕಳಸಾ ಬಂಡೂರಿ ಸಲುವಾಗಿ ಯಾಕೆ ಹೋರಾಟ ಮಾಡಬಾರದು ಅನ್ನೋದು ಒಂದು ತಲೆಯಾಗ ಬರ್ತೈತ್ರಿ. ಪೋಲಾಗುತ್ತಿರುವ ನೀರನ್ನು ಇಲ್ಲಿ ತಂದು ಹರಿಸಿ ಇವತ್ತು ಮಹದಾಯಿ ಆಯ್ತಂದ್ರೆ ಇವತ್ತು ನಮ್ಮ ರೈತರ ಇವತ್ತು ಕೋಟ್ಯಾಧೀಶರಾಗ್ತಾರ, ಸ್ಥಿತಿವಂತರಾಗ್ತಾರ, ಹಣವಂತರಾಗ್ತಾರ, ಅವರು ಇನ್ನೂ ಹೊಲ ಮತ್ತು ಆಸ್ತಿ ಮಾಡುವಂಥವ್ರು ಆಗ್ತಾರ. ನಮ್ಮ ರೈತ ಸಮೃದ್ಧ ಆದ್ರೆ ದೇಶ ಸಮೃದ್ಧ. ಹತ್ತು ಎಕರೆ ಬೆಳೆ ಅವ ಇಪ್ಪತ್ತು ಎಕರೆ ಬೆಳೆಯಕ್ಕೆ ಹೊಕ್ಕಾನ. ಇವೆಲ್ಲ ಕಾರಣೀಭೂತರಾಗಿ ಮಹದಾಯಿ ಯೋಜನೆ ಹೋರಾಟಕ್ಕೆ ಕೈ ಹಾಕ್ತಾರ. ಆ ಹೋರಾಟ ನೋಡ್ರಿ ವಿರಮಿಸುವುದಿಲ್ಲ. ಆ ಹೋರಾಟ ಮಾಡ್ಕೋತ ಮಾಡ್ಕೋತ ಹೊರ ರಾಜ್ಯದ ಈ ಹೋರಾಟದ ಮಹದಾಯಿಯ ರಾಜ್ಯ ಉಪಾಧ್ಯಕ್ಷರಾಗಿ ಬಸವಣ್ಣನ ಐಕ್ಯ ಸ್ಥಳದಿಂದ ಕನಕುಂಬಿ ಉಗಮ ಸ್ಥಾನದವರೆಗೆ ಪಾದಯಾತ್ರೆ ಮಾಡ್ತಾರ. ತೀವ್ರ ಹೋರಾಟ ಮಾಡಲು ಸವದತ್ತಿ ಕ್ಷೇತ್ರದ ಎಂಬತ್ತು ಹಳ್ಳಿಗಳಲ್ಲಿ ಮಸೀದಿ, ಮಂದಿರ, ಚರ್ಚು, ಗುಡಿಯಲ್ಲಿ ವಾಸ್ತವ ಮಾಡಿ ಜನರನ್ನು ಹೋರಾಟಕ್ಕೆ ಸಜ್ಜುಗೊಳಿಸ್ತಾರ. ನರಗುಂದ ಹೋರಾಟ, ಹುಬ್ಬಳ್ಳಿ ಬಂದ ಹೋರಾಟ ನಂತರ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಏಳು ದಿವಸವರೆಗೆ ಅಹೋರಾತ್ರಿ ಧರಣಿ ಮಾಡ್ತಾರ. ಅದಕ್ಕಿಂತ ಮುಂಚಿತ ಫ್ರೀಡಂ ಪಾರ್ಕ್ದಲ್ಲಿ ಹನ್ನೊಂದು ದಿನಗಳ ಉಪವಾಸ ಸತ್ಯಾಗ್ರಹ ಮಾಡ್ತಾರ. ಯಾರು ಮಾಡ್ತಾರ್ರಿ? ಪಂಚನಗೌಡ ದ್ಯಾಮನಗೌಡ್ರ ಏನು ಸಾವಿರಾರು ಕೋಟಿ ಸರ್ದಾರಾಗಿ ಅಂಬಾನಿ ಆಮೇಲೆ ರಿಲಯನ್ಸು ಏನಾದರೂ ಅದಾನಿ ಆಗ್ಬೇಕಂತಿದ್ರಿ. ರೈತ ಕುಟುಂಬದಿಂದ, ಸ್ವಾಭಿಮಾನ ಕುಟುಂಬದಿಂದ ಬಂದಂಥ ಅನ್ನ ದಾಸೋಹ ಮನೆತನ ಇದ್ದಂಥ ಈ ಮನೆತನ ಇವತ್ತು ದೇವರು ಪಂಚನಗೌಡ ದ್ಯಾಮನಗೌಡರಿಗೆ ರೈತರ ಬಗ್ಗೆ ಹಿತಚಿಂತಕನಾಗಿ ನೀನು ಮುನ್ನುಗ್ಗು, ನಾನು ನಿನ್ನ ಜೊತೆ ಇದ್ದೇನೆ ಅಂತೇಳಿ ನಲವತ್ತು ಹೆಜ್ಜೆ ಆ ದೇವಿ ಶಕ್ತಿ ತುಂಬ್ತಾಳ. ಆವಾಗ ಅವರ ರಾಜಕೀಯ ಪಯಣ ಮುಂದುವರಿತೈತಿ. ಆವಾಗ ಹದಿನೇಳರಾಗ ನೋಡ್ರಿ ಏನು ಮಾಡ್ತಾರ, ಸವದತ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ಕಾಂಗ್ರೆಸ್ ನಡಿಗೆ ಜನರ ಕಡೆಗೆ ಕಾರ್ಯಕ್ರಮ ಹಾಕೋತಾರ. ರಾಷ್ಟ್ರ ನಾಯಕರಾದ ವೇಣುಗೋಪಾಲ್, ಮಾಣಿಕ್ ಠಾಕೂರ್, ದಯಾನಂದ್ ಪಾಟೀಲ್, ಪಿ ವಿ ಮೋಹನ್ ಇವರನ್ನು ಬಳಗುಡಿಸಿ ಇಡೀ ತಾಲೂಕಿನಲ್ಲಿ ಕಾಂಗ್ರೆಸ್ ಜಾಗೃತ ಸಮಾವೇಶ ಮಾಡಿ ಮನೆ ಮನೆಗೆ ಕಾಂಗ್ರೆಸ್ಸದ ಸಿದ್ಧಾಂತಗಳನ್ನು ತಲುಪಿಸ್ತಾರ, ಪಕ್ಷ ಗಟ್ಟಿಗೊಳಿಸ್ತಾರ. ನಂತರ ಹತ್ತೊಂಬತ್ತು ಇಪ್ಪತ್ತು ಇವರ ಪಕ್ಷದ ನಿಷ್ಠೆಗಳನ್ನು ನೋಡಿ ಗುರುತಿನ ಜವಾಬ್ದಾರಿ ಕೆ ಪಿ ಸಿ ಸಿ ಸಂಯೋಜಕ ಪ್ಯಾನಲಿಸ್ಟ್, ಒಬ್ಬ ವಕ್ತಾರ, ಒಬ್ಬ ವಾಕ್ಚಾತುರ್ಯ ಇದ್ದಂಥ ಒಂದು ಕಾಂಗ್ರೆಸ್ಸಿನ ಇತಿಹಾಸದ ಯಾರು ಏನು ಪ್ರಶ್ನೆ ಕೇಳಿದರೂ ಸಹಿತ ತಕ್ಷಣ ಉತ್ತರ ಕೊಡುವಂಥ ಪ್ಯಾನಲಿಸ್ಟನ್ನಾಗಿ ಇವರನ್ನು Karnataka K P C C Congress ನೇಮಕ ಮಾಡ್ತಾರೆ. ಅನೋನ್ಯ ಸಂಬಂಧ ಬೆಳಿತೈತಿ. ಅವಾಗ ದೊಡ್ಡ ದೊಡ್ಡ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣಿಗಳ ಜೊತೆ ಸಂಬಂಧ ಬೆಳಿತೈತಿ. ಅವ್ರ ಜೊತೆ ಈಗಲೂ ಅವರು ಅನ್ಯೋನ್ಯ ಸಂಬಂಧ ಇಟ್ಕೊಂಡಾರ. ಅದು satish jarkiholi ಅವರ ಒಂದು ಮಾರ್ಗದರ್ಶನ ಇಲ್ಲಿ ಕಾರಣೀಭೂತ ಆಗ್ತೈತಿ. ಸಮಾಜ ಸೇವೆಯಲ್ಲಿ satish jarkiholi ಮೈಲಿಗಲ್ಲು, ಅವರ ಹಿಂದೆ ಅವರ ಪ್ರೇರಣೆಯೊಂದಿಗೆ ಪಂಚನಗೌಡ ದ್ಯಾಮನಗೌಡರು ಇವತ್ತು ಸಾಧನೆ ಮಾಡ್ಲಿಕ್ಕೆ ಹೊಂಟಾರ.
ಇದೇ ರೀತಿ ನೋಡ್ರಿ, ಎರಡು ದಶಕದಿಂದ ಮಾಡಿದ ಸಾಧನೆ ಮಹಿಳಾ ಮಹಾಲಕ್ಷ್ಮಿ ಸೊಸೈಟಿಯಿಂದ ಎರಡು ಸಾವಿರನೇ ಇಸ್ವಿಯಲ್ಲಿ ಮಹಿಳಾ ಸ್ವಾವಲಂಬನೆಗೋಸ್ಕರ ಸ್ವಯಂ ಹೈನುಗಾರಿಕೆ, ಸ್ವಯಂ ಉದ್ಯೋಗ, ಟೇಲರಿಂಗ್ ಇತ್ಯಾದಿ ಐದು ಸಾವಿರ ಹೆಣ್ಣು ಮಕ್ಕಳಿಗೆ ಮೈಕ್ರೋ ಸಾಲದ ಯೋಜನೆ ಜಾರಿ ಮಾಡ್ತಾರ. ಯಾವುದೇ ಹೆಣ್ಣು ಮಕ್ಕಳು ಇವತ್ತು ಅಬಲೆ ಆಗಬಾರ್ದು, ಸಬಲೆ ಆಗಬೇಕು. ಆಕೆ ಒಂದು ಚಿಕ್ಕ ವ್ಯಾಪಾರ ಆಗಲಿ, ಸ್ವಯ ಸ್ವಾವಲಂಬನ ಆಗಲಿ, ಈ ಮಹಾಲಕ್ಷ್ಮಿ ಅವರ ಧರ್ಮಪತ್ನಿಯವರ ನೇತೃತ್ವದಿಂದ ಎರಡು ಸಾವಿರದ ಇಸ್ವಿಯಲ್ಲಿ ಒಂದು ಸೊಸೈಟಿ ಪ್ರಾರಂಭ ಮಾಡ್ತಾರ. ಅದನ್ನು satish jarkiholi ಮತ್ತು ಎಚ್ ಕೆ ಪಾಟೀಲ್ ಅವರು ಉದ್ಘಾಟನೆ ಮಾಡ್ತಾರ. ನೋಡ್ರಿ, ಅವರು ಸಹಕಾರಿ ರಂಗದಲ್ಲಿ ದುಡಿದವರು. ಎಚ್ ಕೆ ಪಾಟೀಲ್ ಮತ್ತು satish jarkiholi ಅನೇಕ ಸಂಘ ಸಂಸ್ಥೆಗಳಿಂದ ಮೇಲಕ್ಕೆ ಬಂದವರು, ರಾಜ್ಯ ರಾಜಕಾರಣದಲ್ಲಿ ಮಿಂಚುತ್ತಿರುವವರು. ಇಂಥವರ ಜೊತೆ ಅನುದಾನ ಸಂಭವ ಇಟ್ಕೊಂಡಂಥ ಪಂಚನಗೌಡ ದ್ಯಾಮನಗೌಡರು ಇವತ್ತು ರಾಜ್ಯ ವ್ಯಾಪ್ತಿಯಲ್ಲಿ ಬೆಳೆದು ನಿಂತಾರ. ಸವದತ್ತಿ ಕ್ಷೇತ್ರದ ಶಾಸಕ ಆಗಲಿಕ್ಕೆ ತುತ್ತ ತುದಿಗಾಲ ಮೇಲೆ ನಿಂತಾರ. ಇಂಥ P K P S society Satish Jarkiholi ಉದ್ಘಾಟನೆ ಮಾಡ್ತಾರ, ಮಹಿಳಾ ಸೊಸೈಟಿ ಎಚ್ ಕೆ ಪಾಟೀಲ್ ಮಾಡ್ತಾರ. ಮತ್ತು ಒಂದು ಸವಾಲು ಮಾಡ್ತಾರ ಪಂಚನಗೌಡ ದ್ಯಾಮನಗೌಡರ. ಇವೆಲ್ಲ ದಾಖಲೆ ಇವತ್ತು ಬಿಡುಗಡೆ ಮಾಡಾಕತ್ತೀನಿ. ಈ ದಾಖಲೆಯಲ್ಲಿ ಯಾರಿಗಾದರೂ ಗೊಂದಲದ ವಾತಾವರಣ ಇದ್ರ, ಅನುಮಾನ ಇದ್ರ, ಯಾವುದೇ ಸವದತ್ತಿ ಕ್ಷೇತ್ರದ ಒಂದು ಹಳ್ಳಿಯಲ್ಲಿ ನಾನು ನೇರ ಮುಖಾಮುಖಿಗೆ ಉತ್ತರ ಕೊಡಲಿಕ್ಕೆ ತಯಾರಾಗ್ತೀನಿ, ಅದರ ದಾಖಲೆ ಸಮೇತ ಅಂತ ಹೇಳ್ತಾರೆ. ಯಾರಾದರೂ ಹೇಳ್ತಾರೆ karnataka ರಾಜ್ಯದಾಗ ಇವತ್ತು ದಾಖಲೆ ಸಮೇತ ಸಮಾಜ ಸೇವೆ, ದಾಖಲೆ ಸಮೇತ ಡಿ ಸಿ ಸಿ ಬ್ಯಾಂಕ್, ದಾಖಲೆ ಸಮೇತ ಮಹಾಲಕ್ಷ್ಮಿ ಬ್ಯಾಂಕ್, ಬಸವಣ್ಣ ಐಕ್ಯ ಸ್ಥಳದಿಂದ ಪಾದಯಾತ್ರೆ, ಮಹಾದಾಯಿ ಯೋಜನೆ, ಅನೇಕ ಜನರಿಗೆ ಸಾಲ ಸೌಲಭ್ಯ ನೋಡಿ ಕರುಣಾಮಯಿಯಾದಂಥ ಅನೇಕ ಜನರಿಗೆ, ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಇವತ್ತು ಚಿರಪರಿಚಿತರಾದಂಥ ಸವದತ್ತಿ ಕ್ಷೇತ್ರದಲ್ಲಿ ಇವರನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವರ ಸ್ವಭಾವ ಮತ್ತು ಇವರ ಹೃದಯವಂತಿಕೆ ಇವತ್ತು ನೋಡ್ತಾರೆ. ರಾಜಕಾರಣದಾಗ ಏನು ನೋಡ್ತಾರೆ? ನಮ್ಮ ಕಷ್ಟ ಬಂದಾಗ ಯಾವ ಮುಂದೆ ಬರ್ತಾನೆ ಅವಂಗ ನಾವು ಮತ ಹಾಕ್ತೀವಿ, ಅವನ್ನ ನಾವು ಲೀಡರ್ ಮಾಡ್ತೀವಿ ಅಂತಾರೆ, ಶಾಸಕ ಮಾಡ್ತೀವಿ, ಎಂ ಪಿ ಮಾಡ್ತೀವಿ ಅಂತಾರೆ. ಅಂಥ ಗುಣ ಅವ್ರಿಗೆ ಐತೆ ಅಂದ್ಮೇಲೆ ಸವದತ್ತಿ ಕ್ಷೇತ್ರದ ಜನ ಇವತ್ತು ಮನೆ ಮಾತಾಗಿ ಮಾತಾಡಕತ್ತಾರ. ನಮ್ಮ ಗೌಡ್ರು ನಮ್ಮ ಹೆಮ್ಮೆ, ನಮ್ಮ ಗೌಡ್ರು ವಿಧಾನಸೌಧ ಪ್ರವೇಶ ಖಚಿತ ಅಂತ ಹೇಳ್ತಾರ. ಸವದತ್ತಿ ಜನರ ಸಮೀಕ್ಷೆ ಕೇಳ್ರಿ, ಅರವತ್ತು ಹಳ್ಳಿ ಸಮೀಕ್ಷೆ ಮಾಡಿದಾಗ ಇನ್ನೂ ಒಂದು ಹದಿನೈದು ಹಳ್ಳಿಗಳ ಬಾಕಿ ಅದಾವ. ಆ ಸಮೀಕ್ಷೆ ಮಾಡೋ ಸಲುವಾಗಿ ನಮಗೆ ವಾಹನದ ಒಂದು ಸ್ವಲ್ಪ ತೊಂದರೆ ಬಂದ ತಕ್ಷಣ ನಾವು ವಾಪಸ್ ಬಂದೀವಿ. ಇನ್ನೂ ಸಂಪೂರ್ಣ ಡಿಟೇಲ್ ಸ್ಟೋರಿ ತಕ್ಕೋತೀವಿ. ತಕ್ಕೊಂಡ ಮೇಲೆ ಇನ್ನೂವರೆಗೆ ಅವ್ರ ಜೊತೆ ನಮ್ಮದು ನೇರ ಮುಖಾಮುಖಿ ಆಗಿಲ್ಲ, ನೇರ ಮಾತುಕತೆ ಆಗಿಲ್ಲ, ಒಂದು ದಿನ ಅವ್ರ ಜೊತೆ ಒಂದು ಚಹಾ ಮತ್ತು ಒಂದು ಉಪಹಾರ ಮಾಡಿಲ್ಲ. ಆದರೂ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಇಂಥ ಒಂದು ಅದ್ಭುತ ನಾಯಕದಾನ, ಸಮಾಜ ಸೇವಕದಾನ, ಇಂಥವನ ಒಂದು ಪರಿಚಿತ ರಾಜ್ಯದ ಜನತೆಗೆ ಮಾಡಿಕೊಡೋದು ನಂಬರ್ ಒನ್ ಚಾನಲ್ದ ಉದ್ದೇಶ ಅಂಥೇಳಿ ಇದನ್ನು ಸ್ಪೆಷಲ್ ರಿಪೋರ್ಟ್ ಅಂತ ಒಂದು ವಿಶೇಷ ವರದಿ, ಗ್ರೌಂಡ್ ರಿಪೋರ್ಟ್ ತಯಾರು ಮಾಡಿ ಕೊಡಾಕತ್ತೇನೆ. ಇವತ್ತು ಈ ಜನ ನೋಡ್ರಿ, ಸವದತ್ತಿ ಕ್ಷೇತ್ರದ ಜನ ನೋಡ್ರಿ, ಇನ್ನು ಉಳುಕಿದ ಕ್ಷೇತ್ರದ ಜನನೂ ನೋಡ್ರಿ. ಇದು ಎಲ್ಲ ಕಾರಣೀಭೂತ ನನಗೆ ಮಾರ್ಗದರ್ಶಕರಾಗಿ satish jarkiholi ಅವರ ಅಭಯ ಹಸ್ತ ನನ್ನ ತಲೆ ಮೇಲೆ ಇರುವಾಗ ಇನ್ನೂ ಸಮಾಜ ಸೇವೆಯಲ್ಲಿ ದುಡಿತೀನಿ, ಅವರ ಹಿಂಬಾಲಕರಾಗಿ ಇರ್ತೀನಿ. ಅವರು ಉನ್ನತ ಸ್ಥಾನಕ್ಕೆ ಹೋದರೂ ಸಹಿತ ಹೆಮ್ಮೆ ಪಡ್ತೀನಿ. ಅವ್ರ ಹಿಂದೆ ನಾನು ಒಂದು ಸ್ಥಾನ ಪಡೆದ್ರೆ ನನಗೂ ಖುಷಿ ಆಗ್ತೈತಿ. ಅಪಾರ ಯುವಕರ ಪಡೆ ಇವತ್ತು ತಯಾರಾಗಿ ನಿಂತೈತಿ. ಪ್ರತಿ ಸವದತ್ತಿ ಕ್ಷೇತ್ರದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೇಳ್ರಿ, ಯಾರು ಸವಾಲು ಹಾಕುವಂಥ ವ್ಯಕ್ತಿ ಅದಾರ ಹೇಳ್ರಿ. ಯಾವುದೇ ಏನೋ ಅನುಮಾನ ಗೊಂದಲ ಇದ್ದರೆ ಸವದತ್ತಿ ಕ್ಷೇತ್ರದ ಯಾವುದೇ ಹಳ್ಳಿಯಲ್ಲಿ ಬಂದು ನಿಂತು ಹೇಳಲಿಕ್ಕೆ ತಯಾರು ಅಂತ ಹೇಳುವಂಥ ಏಕೈಕ ವ್ಯಕ್ತಿ ಅಂದರೆ ಸ್ವಭಾವ ಮತ್ತು ಚಾರಿತ್ರ್ಯ ಭಾಳ ಇಂಪಾರ್ಟೆಂಟ್ ರೀ ರಾಜಕಾರಣದಾಗ. ರಾಜಕಾರಣದಾಗ ಕೇಳ್ತಾರೆ ಜನ, ಏನ್ರಿ ಏನು ಉದ್ಯೋಗ? ಮೂಲತಃ ಒಳ್ಳೆಯ ಮನೆತನದಿಂದ ಬಂದವರು, ಸ್ವಾಭಿಮಾನ ಕುಟುಂಬದಿಂದ ಬಂದವರು, ಅನ್ನದಾಸೋಹ ಮನೆತನದಿಂದ ಬಂದವರು, ದಿಢೀರ್ ಶ್ರೀಮಂತರಾದವರಲ್ಲ, ಮನೆತನದಿಂದ ಶ್ರೀಮಂತಿಕೆ ಇದ್ದವರು. ಇಂಥವರಿಗೆ ಮತ ಮೀಸಲಿಡ್ತಾರ. ಕಾಂದಾನಿ ಗೌಡ್ರು ಯಾಕಂತಾರ್ರಿ? ಗೌಡ್ರು ಅಂದ್ರೆ ನಮಸ್ಕಾರ ರೀ ಗೌಡ್ರ ಅಂತೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಯಾಕೆ ಮಾತಾಡ್ತಾರ? ಗೌಡ್ರಲ್ಲಿ ಒಂದು ಒಳ್ಳೆ ಲಕ್ಷಣ ಇರ್ತೈತಿ, ಒಂದು ನೀತಿ ಇರ್ತೈತಿ, ನ್ಯಾಯ ಅನ್ಯಾಯದ ಒಂದು ಸಿದ್ಧಾಂತ ಇರ್ತೈತಿ, ಸಂಸ್ಕೃತಿ ಇರ್ತೈತಿ. ಅಂಥ ಸಂಸ್ಕೃತಿ ಉಳ್ಳಂಥ ಪಂಚನಗೌಡ ದ್ಯಾಮನಗೌಡರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆ ಜನತೆ ಆದೇಶ ಮಾಡ್ತಾರ, ಅವರನ್ನು ವಿಧಾನಸೌಧ ಕಳಿಸ್ತಾರ. ಅದನ್ನು ಎಷ್ಟು ಖುಷಿ ಪಡ್ತಾರ ಸವದತ್ತಿ ಜನತೆ. ಆ ಎಲ್ಲಮ್ಮ ತಾಯಿ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಐತಿ. ಯಾವುದೇ ಜಾತಿ ಧರ್ಮ ಇಲ್ಲ, ಯಾವುದೇ ಜಾತಿ ವಿಜಾತಿಗಳ ಇಲ್ಲ, ಎಲ್ಲಿಯೂ ಯಾವುದೇ ಒಂದು ಕಲಂಕ ಇಲ್ಲ, ಯಾವುದೇ ಒಂದು ವಿವಾದಾಸ್ಪದ ಇಲ್ಲ, ಯಾವುದೇ ಆರೋಪ ಇಲ್ಲ, ಯಾವುದೇ ಒಂದು ಪ್ರತ್ಯಾರೋಪದ ಕಲಂಕ ಇಲ್ಲ. ಇಂಥ ವ್ಯಕ್ತಿ ಸಿಗ್ತಾರೇನ್ರಿ? ಹಂಗಾದ್ರೆ ಸವದತ್ತಿ ಜನ ಹೆಮ್ಮೆ ಪಡಬೇಕು. ಸವದತ್ತಿ ಜನ ಇವತ್ತು ಏನು ತೋರ್ಸಾಕತ್ತೀನಿ ಈ ಸ್ಪೆಷಲ್ ವಿಡಿಯೋ ಸಂಪೂರ್ಣ ಮನೆ ಮನೆಗೆ ಮುಟ್ಟುವಂಗೆ ಮಾಡ್ರಿ. ಇಡೀ ರಾಜ್ಯ ನೋಡ್ಬೇಕು, ಇಡೀ ದೇಶ ನೋಡ್ಬೇಕು. satish jarkiholi ಅವರ ಪ್ರತಿಯೊಂದು ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿ, ಅವರು ಸಹಿತ ಇವರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ, ಇವರು ಇಬ್ಬರೂ ಸಹಿತ ಇವತ್ತು ಸಮಾಜ ಸೇವೆಯಲ್ಲಿ ಗಣನೀಯವಾದ ಸಾಧನೆ ಮಾಡಿದಂಥ ಒಂದು ಮೈಲುಗಲ್ಲು ಸತೀಶ್ ಜಾರಕಿಹೊಳಿಗೆ ಸಲ್ಲುತ್ತೆ. ಎರಡನೆಯವರಾಗಿ ಇವತ್ತು ಪಂಚನಗೌಡ ದ್ಯಾಮನಗೌಡರ ರಾಜ್ಯ ನೋಡುವಂಗ ಮಾಡ್ಯಾರ. ಇವತ್ತು ಅವರ ಸಂಘ ಸಂಸ್ಥೆಗಳಿಗೆ ಭೇಟಿ ಕೊಡ್ರಿ, ಭೇಟಿಗೆ ಮುಕ್ತ ಅವಕಾಶ ಐತಿ. ಯಾರು ಬೇಕಾದ್ರೂ ಹೋಗಿ ಪಾರದರ್ಶಕವಾಗಿ ದಾಖಲೆ ಸಮೇತ ನೋಡ್ಬೋದು. ಇದು ಒಂದು ಸವಾಲು ಹಾಕಿದಾರ. ಆ ಸವಾಲು ಸ್ವೀಕರಿಸೋರು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈ ಇತಿಹಾಸ ಮತ್ತು ಸಾಮ್ರಾಜ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದ್ರೆ ನಮಗೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿಪ್ಪ. ಎಲ್ಲ ಫೋಟೋ ಹಾಕಾಕತ್ತನ ನೋಡ್ರಿ, ದೃಶ್ಯ ಹಾಕಾಕತ್ತನ ಪ್ರತಿಯೊಂದು. ಎಸ್ ಎಂ ಕೃಷ್ಣ ಸನ್ಮಾನ ಮಾಡಿದ್ದು, ರಾಜ್ಯ ಮತ್ತು ದೇಶದಲ್ಲಿ ಏನೇನಾಗಿದ್ದು, ದೆಹಲಿವರೆಗೆ ಹೋಗಿ ಹೋರಾಟ ಮಾಡಿದ್ದು, ಐದೈದು ಸಾವಿರ ಜನ ದೆಹಲಿ ಕರ್ಕೊಂಡು ಹೋಗೋದು ಅಂತ ಅದೇನು ಸಾಮಾನ್ಯ ಅಲ್ಲ. ಮಹಾದಾಯಿ ಇವತ್ತು ಆಗೋದು ಕಾರಣೀಭೂತ ಅಂದ್ರೆ ಪಂಚನಗೌಡ ದ್ಯಾಮನಗೌಡರ ಕಾಲಿಟ್ಟ ತಕ್ಷಣ ಅದೊಂದು ಮುಂದುವರಿಯೋದು. ಇನ್ನು ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಬಂದ ತಕ್ಷಣ ಪಂಚನಗೌಡ ದ್ಯಾಮನಗೌಡರದ್ದು ಒಂದು ಈ ಮಹದಾಯಿ ಯೋಜನೆಯ ಕನಸು satish jarkiholi ಸಾಕಾರಗೊಳಿಸ್ತಾರ. ಇದಕ್ಕೆಲ್ಲ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿರಂತರವಾಗಿ ಸಾಗಲಿ ಇವರ ಬಡವರ ಸೇವೆ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಆ ತಾಯಿ ಎಲ್ಲಮ್ಮನ ಸ್ಮರಿಸುತ್ತಾ ಈ ಸ್ಪೆಷಲ್ ವಿಡಿಯೋ ನಿಮಗಾಗಿ ಬಿಡುಗಡೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನೀನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಖರ್ಚಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಹೇ ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ. ಹುಡುಕು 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 ಹುಡುಕು, ದಣಿದು ಕರಗಿ ಹೋಗೋವರೆಗೂ ನಿನ್ನೆ ಹುಡುಕು. ಹುಡುಕು ಹುಡುಕು ಶ್ರದ್ಧೆಯಿಂದ ಹುಡುಕು, ಹುಡುಕಿದರೆ ಸಿಗುವುದು ನಿನ್ನಲಿ ಆ ಬೆಳಕು. ನೀ ಮಾಡೋ ಯುದ್ಧ ನಿನ್ನ ಜೊತೆಗೆ ಎನ್ನುತ್ತ ಹೋರಾಡು, ಆ ಯುದ್ಧಕ್ಕೆ ನೀನೇ ಗೆಲುವಿನ ಮಾರ್ಗ ತಿಳಿದುಕೋ ಧೀರ. ಹೆದರಬೇಡ, ನಿಲ್ಲಬೇಡ, ಸೂರ್ಯ ಚಂದ್ರನಂತೆ ಬೆಳಗು. ನೀನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಖರ್ಚಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಓಹೋ, ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ.